ನನ್ನ ಪತಿ ನನಗಿಂತಲೂ ಹೆಚ್ಚು ನೆರೆಮನೆಯವಳ ಮಾತನ್ನು ಕೇಳುತ್ತಿದ್ದರು. ಒಂದು ದಿನ ನನ್ನ ಪತಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಲು ನನ್ನ ಕೈರಟ್ಟೆಯನ್ನು ಹಿಡಿದುಕೊಂಡು ಎಳೆಯುತ್ತಾ ಹೊರಗೆ ಹೋಗುತ್ತಿದ್ದರು. ಆಗ ನನ್ನ ನೆರೆಮನೆಯವಳು ಬಂದು ನನ್ನ ಪತಿಯಲ್ಲಿ ಅವಳಿಗೆ ಸ್ವಲ್ಪ ದಿನಗಳ ಕಾಲಾವಕಾಶ ಕೊಡು ಎಂದು ಕೇಳಿಕೊಂಡರು. ಆಗಲೇ ನನ್ನ ಪತಿ ನನ್ನ ಕೈಯನ್ನು ಬಿಟ್ಟು ನನ್ನ ಕೈಯನ್ನು ಚುಂಬಿಸುತ್ತಾ ನನ್ನ ಮನವೊಲಿಸಿ ನನ್ನನ್ನು ಒಳಗೆ ಕರೆದುಕೊಂಡು ಹೋದರು. ನನಗೆ ಮದುವೆಯಾಗಿ 7 ವರ್ಷಗಳು ತುಂಬಿದ್ದರಿಂದ ನನಗೆ ಇನ್ನೂ ಕೂಡ ಮಕ್ಕಳಾಗಿರಲಿಲ್ಲ. ಇದೇ ಕಾರಣದಿಂದಾಗಿ ನನ್ನ ಪತಿ ನನ್ನ ಜೊತೆ ಉತ್ತಮ ವರ್ತನೆಗಳನ್ನು ತೋರಿಸುತ್ತಿರಲಿಲ್ಲ. ಒಂದು ದಿವಸ ನೆರೆಮನೆಯವಳು ತನ್ನ ಮಗುವನ್ನು ನನ್ನ ಮಡಿಲಿಗೆ ಹಾಕಿ, ಇದನ್ನು ನಿನ್ನ ಮಗು ಎಂದು ತಿಳಿದುಕೋ ಎಂದಳು. ನಾನು ಅವಳ ಮಾತನ್ನು ಕೇಳಿದೆ ಹಾಗೂ ನನ್ನ ಪತಿ ಕೂಡ ತುಂಬ ಸಂತೋಷಗೊಂಡರು. ಅದೇ ರಾತ್ರಿ ಆ ನೆರೆಮನೆಯವಳು ಮನೆ ಬಿಟ್ಟು ಓಡಿ ಹೋದಳು. ಇದನ್ನು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ಆದರೆ ಆ ಮಗು ದೊಡ್ಡದಾದಂತೆ ನಾನು ಹೆದರಿಕೆಯಿಂದ ಉಸಿರಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದೆ. ಯಾಕಂದರೆ ಈ ಮಾತು ನನ್ನನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಯಾಕಂದರೆ ಆ ಮಗು ಕವಿತಾ, ಇನ್ನು ನಾನು ಎರಡನೇ ಮದುವೆಯಾಗಬೇಕೆಂದು ಅನ್ನಿಸ್ತಿದೆ. ಯಾಕಂದರೆ ಕಳೆದ 7 ವರ್ಷಗಳಿಂದ ನಾನು ನಿನಗೋಸ್ಕರ ನನ್ನ ಅಮ್ಮನ ಎದುರು ಬರೋದನ್ನೇ ನಿಲ್ಲಿಸಿದ್ದೇನೆ ಅಂತ ನಿನಗೆ ಗೊತ್ತಿದೆ. ನನ್ನ ಅಮ್ಮ ನನ್ನ ಜೊತೆ ತುಂಬ ಕೋಪಗೊಂಡಿದ್ದಾರೆ. ಆದರೆ ಈಗ ನನ್ನ ಧೈರ್ಯವು ಕೈ ಕೊಡಲಾರಂಭಿಸಿದೆ. ನನ್ನ ಅಮ್ಮನನ್ನು ನಾನು ಹೆಚ್ಚು ಎದುರಿಸಲು ಸಾಧ್ಯವಿಲ್ಲ. ಯಾಕಂದರೆ ಈಗ ನನಗೆ ಮಕ್ಕಳು ಬೇಕೆಂದು ಅನ್ನಿಸ್ತಿದೆ. ನನ್ನ ಬರಿದಾದ ಅಂಗಳವು ಈಗೀಗ ನನ್ನನ್ನೇ ಕಚ್ಚಲು ಓಡಿ ಬರುತ್ತಿವೆಯೇನೋ ಎಂದೆನಿಸತೊಡಗಿದೆ. ನಾನು ನಿನಗೆ ಭರವಸೆ ಕೊಡುತ್ತಿದ್ದೇನೆ. ನಾನು ಎರಡನೇ ಮದುವೆಯಾದ ನಂತರವೂ ಸಹ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನೀನು ಈ ಮನೆಯ ಯಜಮಾನಿಯಾಗಿ ಇರುತ್ತಿ ಅಂತ ನನ್ನ ಪತಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಎರಡನೇ ಮದುವೆಯಾಗುವುದಕ್ಕೋಸ್ಕರ ನನ್ನ ಹತ್ತಿರ ಭಿಕ್ಷೆ ಬೇಡುತ್ತಿದ್ದರು. ಇದೆಲ್ಲವನ್ನು ಕೇಳಿಸಿಕೊಂಡ ಮೇಲೆ ನಾನು ನನ್ನ ಧೈರ್ಯವನ್ನೇ ಕಳೆದುಕೊಂಡಿದ್ದೆ. ಆದರೂ ಸಹ ಸ್ವಲ್ಪ ಧೈರ್ಯ ಮಾಡಿಕೊಂಡು ಅವರಲ್ಲಿ ಕೇಳಿದೆ, ನಿಮಗೆ ನನ್ನಿಂದ ಹೃದಯ ತುಂಬಿದೆ, ನಾನಿನ್ನೂ ಬೇಡವಾಗಿದ್ದೇನೆ ಅಂತ ನೇರವಾಗಿ ಯಾಕೆ ಹೇಳುತ್ತಿಲ್ಲ? ಈಗ ನಿಮಗೆ ನಿಮ್ಮ ಜೀವನವನ್ನು ಬಣ್ಣಗಳಿಂದ ತುಂಬಿಸಲು ಒಬ್ಬಳು ಮಹಿಳೆ ಬೇಕಾಗಿದ್ದಾಳೆ ಅಂತ ಹೇಳಿ. ಯಾಕಂದರೆ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಜೊತೆಯಲ್ಲಿ ಇರಬೇಕೆಂದು ಬಯಸುವವರು ಅದೆಷ್ಟೇ ದೊಡ್ಡ ಕಠಿಣ ಪರಿಸ್ಥಿತಿಯಲ್ಲೂ ಜೊತೆಯಲ್ಲಿ ಇರುತ್ತಾರೆ ಅಂತ ಹೇಳಿದೆ. ನನಗೆ ಮುಕುಂದನ ಮಾತು ಕೇಳಿ ತುಂಬ ಆಘಾತವಾಗಿತ್ತು. ಹಾಗಾಗಿ ನಾನು ತುಂಬ ಕುಗ್ಗಿ ಹೋದೆ. ಅದರ ನಂತರ ಅಲ್ಲಿ ಒಂದು ಕ್ಷಣ ಸಹ ಕುಳಿತುಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಎದ್ದು ಕೋಣೆಯಿಂದ ಹೊರಗಡೆ ಬಂದೆ. ಕಣ್ಣುಗಳಿಂದ ಕಣ್ಣೀರು ನಿಲ್ಲುವ ಹೆಸರನ್ನೇ ಎತ್ತುತ್ತಿರಲಿಲ್ಲ. ನಾನು ಅಂಗಳದಲ್ಲಿ ಕುಳಿತುಕೊಂಡು ನನ್ನ ದುರಾದೃಷ್ಟವನ್ನು ನೆನೆದು ಅಳುತ್ತಿದ್ದೆ. ಆಗ ನೆರೆಮನೆಯವಳು ನನ್ನನ್ನು ಅವಳ ಮನೆಯ ತಾರಸಿಯಲ್ಲಿ ನಿಂತು ನೋಡುತ್ತಿದ್ದಳು. ನಾನು ಅಳುವುದನ್ನು ನೋಡಿ ನನ್ನ ಹತ್ತಿರ ಬಂದು, ಏನಾಯಿತು ಕವಿತಾ, ಯಾಕೆ ಅಳುತ್ತಿದ್ದೀಯಾ ಅಂತ ಕೇಳಿದಳು. ನನ್ನ ಪತಿ ಎರಡನೇ ಮದುವೆ ಆಗುತ್ತೇನೆ ಎಂದು ಗದರಿಸುತ್ತಿದ್ದಾರೆ. ನೀನು ಬಂಜೆ, ಇನ್ನು ಮುಂದೆ ನಿನಗೆ ಮಕ್ಕಳಾಗೋದಿಲ್ಲ, ಇನ್ನು ನಾನು ಎರಡನೇ ಮದುವೆ ಆಗಬೇಕೆಂದು ಬಯಸುತ್ತಿದ್ದೇನೆ ಅಂತೆಲ್ಲ ಹೇಳುತ್ತಿದ್ದಾರೆ ಎಂದೆ. ಆಗ ನನ್ನ ನೆರೆಮನೆಯವಳಾದ ಪೂಜಾ ನನ್ನಲ್ಲಿ ಹೇಳಿದಳು, ನೀನು ನನ್ನ ಸಹೋದರಿ ಇದ್ದಂತೆ, ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಹೇಳುತ್ತಾ ಅವಳು ನನ್ನನ್ನು ತುಂಬ ಹೊತ್ತು ಸಮಾಧಾನ ಪಡಿಸಿದಳು.
ಓಕೆ.
ಆದರೆ ನನ್ನ ಹೃದಯದ ಕಳವಳವು ಕಡಿಮೆಯಾಗುತ್ತಿರಲಿಲ್ಲ. ನಾನು ತುಂಬ ಬಾಡಿ ಹೋದ ಸ್ಥಿತಿಯಲ್ಲಿ ಹಾಸಿಗೆಯ ಮೇಲೆ ಬಿದ್ದಿದ್ದೆ. ಈ ದಿನಗಳಲ್ಲಿ ನನ್ನ ಅತ್ತೆ ನನ್ನ ಪತಿಗೆ ಎರಡನೇ ಮದುವೆಯಾಗು ಎಂದು ತುಂಬಾನೇ ಒತ್ತಾಯ ಮಾಡುತ್ತಿದ್ದರು. ಹಾಗಾಗಿ ನನ್ನ ಪತಿ ಆ ದಿನವೇ ನನ್ನನ್ನು ಮನೆಯಿಂದ ಹೊರಗೆ ಹಾಕುತ್ತೇನೆ ಹಾಗೂ ನನಗೆ ವಿಚ್ಛೇದನ ನೀಡುತ್ತೇನೆ ಎಂದು ಗದರಿಸಿದ್ದರು. ಆದರೆ ಒಳ್ಳೆಯ ಸಮಯಕ್ಕೆ ಪೂಜಾ ಬಂದು ನನ್ನ ಪತಿಯಲ್ಲಿ, ಅವಳಿಗೆ ಸ್ವಲ್ಪ ದಿನಗಳ ಕಾಲ ಕಾಲಾವಕಾಶ ನೀಡಿ, ಒಂದು ವೇಳೆ ಅವಳು ನಿಮಗೆ ಯಾವುದೇ ಸಂತೋಷದ ವಿಷಯ ನೀಡದಿದ್ದರೆ ನೀವು ಮತ್ತೆ ಅವಳನ್ನು ಮನೆಯಿಂದ ಹೊರಗೆ ಹಾಕಿ ಎಂದು ಹೇಳಿದಳು. ನನ್ನ ಪತಿ ನೆರೆಮನೆಯವಳ ಮಾತಿಗೆ ಒಪ್ಪಿಗೆಯನ್ನು ಸೂಚಿಸಿ ನನ್ನನ್ನು ಮನೆಯ ಒಳಗಡೆ ಕರೆದುಕೊಂಡು ಹೋದರು. ಮುಕುಂದ ಪೂಜಾಳ ಮಾತುಗಳನ್ನು ಅಷ್ಟು ಬೇಗನೆ ಹೇಗೆ ಒಪ್ಪಿದ ಎಂದು ನನಗೆ ಆಶ್ಚರ್ಯವಾಗಿತ್ತು. ಆದರೆ ನಾನು ಏನೂ ಮಾತನಾಡಲಿಲ್ಲ, ಮೌನವಾಗಿದ್ದೆ. 2 ದಿನ ಕಳೆದ ನಂತರ ಪೂಜಾ ನನ್ನ ಹತ್ತಿರ ಬಂದು, ಕವಿತಾ, ಯಾರಾದರೂ ದಾದಿ ಇದ್ರೆ ಕರಿ, ನನಗೆ ತುಂಬ ಹೆರಿಗೆ ನೋವು ಕಾಣಿಸುತ್ತಿದೆ ಎಂದಳು. ನನಗೆ ಅವಳ ಮಾತನ್ನು ಕೇಳಿ ಆಶ್ಚರ್ಯವಾಯಿತು. ಪೂಜಾ, ಇದೆಲ್ಲ ಏನು ಅಂತ ಕೇಳಿದೆ. ಯಾಕಂದರೆ ಪೂಜಾ ನಮ್ಮ ನೆರೆಮನೆಯವಳಾಗಿದ್ದಳು. 5 ತಿಂಗಳ ಮೊದಲು ಅವಳು ನಮ್ಮ ಮನೆಯ ನೆರೆಮನೆಗೆ ಬಾಡಿಗೆದಾರಳಾಗಿ ಬಂದಿದ್ದಳು. ಅವಳು ತುಂಬ ಒಳ್ಳೆಯ ಹಾಗೂ ದಯಾಳು ಮಹಿಳೆಯಾಗಿದ್ದಳು. ನನಗೂ ಅವಳಿಗೂ ಉತ್ತಮ ಸ್ನೇಹ ಸಂಬಂಧವಿತ್ತು. ಆದರೆ ಅವಳು ನನ್ನಲ್ಲಿ ತನ್ನ ಬಗ್ಗೆ ಹೆಚ್ಚೇನೂ ಹೇಳಿರಲಿಲ್ಲ. ನಾನು ಮದುವೆಯಾಗಿದ್ದೇನೆ, ನನ್ನ ಪತಿ ವಿದೇಶದಲ್ಲಿದ್ದಾರೆ ಅಂತ ಮಾತ್ರ ಹೇಳಿದಳು. ಅವಳು ಯಾವತ್ತೂ ಕೂಡ ನಾನು ಗರ್ಭಿಣಿ ಎಂದು ನನಗೆ ಹೇಳಿರಲೇ ಇಲ್ಲ. ಅಲ್ಲದೆ ಅವಳ ಶರೀರ ನೋಡಿದರೆ ಅವಳು ಗರ್ಭಿಣಿ ಅಂತ ಅನ್ನಿಸುತ್ತಿರಲಿಲ್ಲ. ಆದರೆ ಪೂಜಾ ಈಗ ಒಮ್ಮೆಲೆ ದಾದಿಯನ್ನು ಕರಿ ಅಂತ ಹೇಳಿದ್ದರಿಂದ ನಾನು ಯೋಚನೆಯಲ್ಲಿ ಮುಳುಗಿದೆ. ಯಾಕಂದರೆ ನನಗೆ ಅವಳ ಮಾತು ಕೇಳಿ ಹುಚ್ಚು ಹಿಡಿದಂತೆ ಆಗಿತ್ತು. ನಾನೆಲ್ಲಿಂದ ದಾದಿಯ ವ್ಯವಸ್ಥೆ ಮಾಡಲಿ ಅಂತ ಚಿಂತೆಯಲ್ಲಿ ಮುಳುಗಿದೆ. ನಾನು ಕೂಡಲೇ ಮನೆಯ ಹತ್ತಿರ ಇದ್ದಂಥ ಇನ್ನೊಂದು ನೆರೆಮನೆಯವಳ ಮನೆಗೆ ಹೋದೆ. ನಾನು ಅಲ್ಲಿಗೆ ಹೋದದ್ದು ಒಳ್ಳೆಯದೇ ಆಯಿತು. ಯಾಕಂದರೆ ಅವಳಲ್ಲಿ ದಾದಿಯ ನಂಬರ್ ಇತ್ತು. ನಾನು ಕಾಲ್ ಮಾಡಿ ಆ ದಾದಿಯನ್ನು ಮನೆಗೆ ಕರೆದೆ. ಸ್ವಲ್ಪ ಹೊತ್ತಿನಲ್ಲೇ ಆ ದಾದಿ ಪೂಜಾಳ ಕೋಣೆಗೆ ಹೋದರು. ನಾನು ಹೊರಗೆ ಕುಳಿತು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ. 2 ಗಂಟೆಯ ನಂತರ ಆ ದಾದಿ ಕೋಣೆಯಿಂದ ಹೊರಗೆ ಬಂದು ಸಂತೋಷದ ವಿಷಯವನ್ನು ಹೇಳಿದ್ದರು. ಪೂಜಾಳಿಗೆ ಒಂದು ಹೆಣ್ಣು ಮಗು ಜನಿಸಿದೆ ಎಂದರು. ನಾನು ಸಂತೋಷದಿಂದ ಆ ಮಗುವನ್ನು ನೋಡಲು ಒಳಗೆ ಹೋದೆ. ತುಂಬ ಮುದ್ದಾದ ಮಗುವಾಗಿತ್ತು. ಪೂಜಾ ತನ್ನ ಮಗುವನ್ನು ನನ್ನ ಮಡಿಲಿಗೆ ಹಾಕಿ, ಈ ಮಗುವನ್ನು ಇನ್ನು ಮುಂದೆ ನಿನ್ನ ಮಗು ಅಂತ ತಿಳಿದುಕೋ, ಇದನ್ನು ಕೊಂಡು ಹೋಗಿ ನಿನ್ನ ಪತಿಯ ಮಡಿಲಲ್ಲಿ ಹಾಕಿ ಇದನ್ನು ನೀನು ದತ್ತು ಪಡೆದುಕೊಂಡಿದ್ದೀಯಾ ಅಂತ ಹೇಳು. ಇನ್ನು ಮುಂದೆ ಅವನು ಎರಡನೇ ಮದುವೆ ಆಗುವುದರ ಬಗ್ಗೆ ಯೋಚಿಸಲು ಹೋಗೋದಿಲ್ಲ. ಅಲ್ಲದೆ ನಾನು ಕೊಟ್ಟ ಮಾತು ಸಹ ಪೂರ್ತಿಯಾಗುತ್ತದೆ ಎಂದಳು. ಯಾವ ಮಾತು ಅಂತ ನಾನು ಅವಳಲ್ಲಿ ಕೇಳಿದಾಗ ಅವಳು ನನ್ನನ್ನು ನೋಡಿ, ನಿನ್ನಿಂದ ಇನ್ನು ಮಕ್ಕಳನ್ನು ಹೆತ್ತುಕೊಡಲು ಸಾಧ್ಯವಿಲ್ಲ, ಹಾಗಾಗಿ ನಾನು ಹೇಳಿದ ನಂತರವೇ ನಿನ್ನ ಪತಿ ನಿನಗೆ ಕೆಲವು ಸಮಯ ಕಾಲಾವಕಾಶವನ್ನು ಕೊಟ್ಟಿದ್ದಾನೆ. ಒಂದು ವೇಳೆ ನನ್ನ ಮಾತು ನಿನ್ನಿಂದ ನಡೆಸಿಕೊಡಲು ಸಾಧ್ಯವಾಗದಿದ್ದರೆ ಮುಕುಂದ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿ ನಿನಗೆ ಡಿವೋರ್ಸ್ ಕೊಡುತ್ತಾನೆ. ಈ ರೀತಿ ಅನಾವಶ್ಯಕವಾಗಿ ನಿನ್ನ ಬಾಳು ಹಾಳಾಗೋದನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ ಎಂದಳು. ಪೂಜಾಳ ಮಾತು ಕೇಳಿ ನಾನು ತುಂಬ ಸಂತೋಷಪಟ್ಟೆ. ಆದರೆ ಪೂಜಾ, ಅದು ಹೇಗೆ ಸಾಧ್ಯ, ನಿನ್ನ ಪತಿ ಈ ಮಗುವನ್ನು ಕೊಡಲು ಒಪ್ಪುತ್ತಾನೆ ಅಂತ ಕೇಳಿದೆ.
ಕವಿತಾ, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ. ಮಗು ಹುಟ್ಟಿದ ತಕ್ಷಣ ಸತ್ತು ಹೋಯಿತು ಅಂತ ನಾನು ನನ್ನ ಪತಿಯಲ್ಲಿ ಹೇಳುತ್ತೇನೆ ಎಂದಳು. ಪೂಜಾ, ನೀನು ನನಗಾಗಿ ಇಷ್ಟೊಂದು ದೊಡ್ಡ ಸುಳ್ಳನ್ನು ಹೇಗೆ ಹೇಳುತ್ತೀಯ ಅಂತ ಕೇಳಿದೆ. ಆಗ ಅವಳು ನನ್ನ ಕೈಯ ಮೇಲೆ ಕೈಯಿಟ್ಟು ಹೇಳಿದಳು, ನೀನು ಯಾಕೆ ಇಷ್ಟೊಂದು ಚಿಂತೆ ಮಾಡುತ್ತಿ? ನಿಜ ಹೇಳಬೇಕಂದ್ರೆ ನಾನೀಗ ಈ ಮಗುವಿನ ಜವಾಬ್ದಾರಿಯನ್ನು ಹೊರಲು ತಯಾರಿಲ್ಲ. ಅಲ್ಲದೆ ನನ್ನನ್ನು ಬಿಟ್ಟು ನನ್ನ ಪತಿ ವಿದೇಶಕ್ಕೆ ಹೋಗಿದ್ದಾನೆ. ನಾನ್ಯಾಕೆ ಅವನಿಗೋಸ್ಕರ ಇಷ್ಟೊಂದು ತೊಂದರೆಯನ್ನು ಅನುಭವಿಸಲಿ ಅಂತ ಹೇಳಿದಳು. ನಾನು ಮೌನವಾಗಿ ಇದ್ದೆ. ಅವಳು ನನ್ನೊಂದಿಗೆ ಸುಳ್ಳು ಹೇಳುತ್ತಿದ್ದಾಳೆ ಹಾಗೂ ಬೇಕು ಬೇಕು ಅಂತಲೇ ಈ ಮಗುವನ್ನು ಬೆನ್ನು ಬಿಡಲು ಯೋಚಿಸುತ್ತಿದ್ದಾಳೆ ಅಂತಾನೂ ಅನ್ನಿಸಿತು. ಇರಲಿ, ನಾನು ಸಂತೋಷದಿಂದ ಆ ಮಗುವನ್ನು ತೆಗೆದುಕೊಂಡೆ. ಸ್ವಂತ ತಾಯಿಗೆ ಆ ಮಗುವಿನ ಬಗ್ಗೆ ಕರುಣೆ ಇರಲಿಲ್ಲ. ಆದರೆ ನನ್ನ ಮಮತೆಯು ತುಂಬ ಬಾಯಾರಿತ್ತು ಹಾಗೂ ಆ ಮಗುವನ್ನು ನೋಡಿ ನನ್ನ ಮಮತೆಯು ಉಕ್ಕಿ ಬರುತ್ತಿತ್ತು. ನಾನು ಆ ಮಗುವನ್ನು ನನ್ನ ಮಡಿಲಲ್ಲಿ ತುಂಬಿಸಿ ನನ್ನ ಮನೆಗೆ ಬಂದು, ನೋಡು ಮುಕುಂದ, ನಮ್ಮ ಮಗಳು ಎಂದೆ. ನನ್ನ ಮಾತು ಕೇಳಿ ಅವನಿಗೆ ತುಂಬ ಆಶ್ಚರ್ಯವಾಯಿತು. ನಮ್ಮ ಮಗಳು ಹೇಗೆ ಅಂತ ಕೇಳಿದ. ಆಗ ನಾನು ಪೂಜಾ ಹೇಳಿದ ಎಲ್ಲ ಮಾತುಗಳನ್ನು ಅವನಿಗೆ ಹೇಳಿದೆ. ಅವನು ತುಂಬ ಸಂತೋಷಪಟ್ಟ. ನಂತರ ನಗುತ್ತಾ ಹೇಳಿದ, ತುಂಬ ಅಭಿನಂದನೆಗಳು ಕವಿತಾ, ದೇವರ ದಯೆಯಿಂದ ನೀನು ಅಮ್ಮನಾಗಿದ್ದಿ ಹಾಗೂ ನಾನು ಅಪ್ಪನಾದೆ ಎಂದ. ಇನ್ನು ನನಗೆ ಎರಡನೇ ಮದುವೆ ಅಗತ್ಯವಿಲ್ಲ ಎನ್ನುತ್ತಾ ಅವನು ತುಂಬ ಸಂತೋಷಪಟ್ಟ. ಮುಕುಂದನ ಬಾಯಿಂದ ಈ ಒಂದು ಪದ ಬಂದಾಗ ನಾನು ತುಂಬ ಸಂತುಷ್ಟಳಾದೆ. ನನ್ನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿದಿತ್ತು. ನನ್ನ ಸಂಸಾರವು ಹಾಳಾಗುವುದರಲ್ಲಿತ್ತು ಹಾಗೂ ನನ್ನ ಪ್ರೀತಿ ನನ್ನಿಂದ ದೂರ ಹೋಗುವುದರಲ್ಲಿತ್ತು. ಅದು ಈಗ ಈ ಮಗುವಿನಿಂದಾಗಿ ನನಗೆ ಹಿಂತಿರುಗಿ ಸಿಕ್ಕಿತ್ತು. ನಾನು ಆ ಮಗುವಿನ ಹಣೆಯನ್ನು ಚುಂಬಿಸಿದೆ. ಈ ಮಗು ನನ್ನ ಬಾಳಿಗೆ ಹೊಸ ಬೆಳಕಾಗಿ ಬಂದಿತ್ತು. ನಾನು ಆ ಮಗುವಿಗೆ ಹಾಲು ಸಹ ಕೊಡಿಸುವುದಿಲ್ಲ, ನೀನು ಅದಕ್ಕೆ ಹಾಲಿನ ಡಬ್ಬದ ವ್ಯವಸ್ಥೆಯನ್ನು ಮಾಡುವಂತ ಪೂಜಾ ಹೇಳಿದಳು. ಹಾಗೆ ನಾನು ಮುಕುಂದನನ್ನು ಹೊರಗೆ ಕಳುಹಿಸಿ ಹಾಲಿನ ಡಬ್ಬವನ್ನು ತರಿಸಿದೆ. ಮುಕುಂದ ನಾನು ಹೇಳಿದಂಥ ಎಲ್ಲ ಕೆಲಸಗಳನ್ನು ಓಡೋಡಿ ಮಾಡುತ್ತಿದ್ದ. ಸಂಜೆ ತನಕ ಎಲ್ಲವೂ ಸರಿಯಾಗಿತ್ತು. ಆದರೆ ರಾತ್ರಿಯಾಗುತ್ತಿದ್ದಂತೆ ಮಗು ಅಳಲು ಪ್ರಾರಂಭಿಸಿತು. ನಾನು ಅದಕ್ಕೆ ಹಾಲು ಕೊಡುತ್ತಾ ಕೆಲವೊಮ್ಮೆ ಅದನ್ನು ಭುಜದಲ್ಲಿ ಎತ್ತಿಕೊಂಡು ಸುತ್ತಾಡುತ್ತಾ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದೆ. ಮುಕುಂದ ಕೂಡ ನನ್ನ ಜೊತೆ ಮಗುವನ್ನು ಸಮಾಧಾನಪಡಿಸಲು ತುಂಬ ಪ್ರಯತ್ನಪಟ್ಟ. ಆದರೆ ಮಗು ಯಾವುದೇ ರೀತಿಯಲ್ಲೂ ಅಳು ನಿಲ್ಲಿಸುತ್ತಿರಲಿಲ್ಲ. 2 ಗಂಟೆ ಕಳೆಯಿತು. ಆಗ ಮುಕುಂದ ಹೇಳಿದ, ನನ್ನ ಮಾತು ಕೇಳು, ನೀನು ಈ ಮಗುವನ್ನು ಅದರ ಅಮ್ಮನ ಹತ್ತಿರ ಕರೆದುಕೊಂಡು ಹೋಗು. ಅಮ್ಮನ ಸುವಾಸನೆಯು ಮಗುವಿನ ಮೂಗಿಗೆ ತಾಗಿದಾಗ ಅದು ಸಮಾಧಾನಗೊಳ್ಳಬಹುದು ಎಂದ. ನಾನು ಆ ಸಮಯ ಕೋಪದಿಂದ ಮುಕುಂದನ ಕಡೆ ನೋಡಿದೆ. ನೀವು ಒಂದೇ ರಾತ್ರಿಯಲ್ಲಿ ಈ ಮಗುವಿನಿಂದ ಬೇಸತ್ತು ಹೋದಿರಾ? ಮಗುವನ್ನು ಅಮ್ಮನ ಹತ್ತಿರ ಹೋಗಿ ಬಿಟ್ಟು ಬಾ ಅಂತ ಅದಕ್ಕೋಸ್ಕರ ಹೇಳ್ತಿದ್ದೀರಾ ಅಂತ ಕೇಳಿದೆ. ನನ್ನ ಮಾತಿನ ಅರ್ಥ ಅದಲ್ಲ ಕವಿತಾ, ನೀನು ಒಂದು ಕ್ಷಣ ಅದನ್ನು ಅದರ ಅಮ್ಮನ ಹತ್ತಿರ ಕರೆದುಕೊಂಡು ಹೋಗು. ಅದು ಮಲಗಿದ ನಂತರ ನೀನು ಅದನ್ನು ಹಿಂದಿರುಗಿ ಕರೆದುಕೊಂಡು ಬಾ ಎಂದ. ನಾನು ಸಹ ಮಗುವಿನ ಕಾರಣದಿಂದಾಗಿ ತುಂಬ ಹೆದರಿದೆ. ಹಾಗಾಗಿ ಮಗುವನ್ನು ಕರೆದುಕೊಂಡು ಪೂಜಾಳ ಮನೆಗೆ ಹೋದೆ. ಅವಳ ಮನೆಯೆಲ್ಲ ಕಡೆ ಕತ್ತಲಿನಿಂದ ತುಂಬಿತ್ತು. ಪಾಪ ಬೇಗನೆ ಮಲಗಿರಬಹುದು ಅಂತ ತಿಳಿದುಕೊಂಡೆ. ಹಾಗಾಗಿ ನಾನು ಮೆಲ್ಲನೆ ಒಳಗಡೆ ಹೋಗಿ ಅವಳ ಕೋಣೆಯ ಬಾಗಿಲನ್ನು ತೆರೆದೆ. ಅಲ್ಲಿ ನೋಡಿದರೆ ನನಗೆ ಆಶ್ಚರ್ಯವಾಗಿತ್ತು. ಯಾಕಂದರೆ ಅವಳು ಬೆಡ್ರೂಮಿನಲ್ಲಿ ಇರಲಿಲ್ಲ. ನಾನು ಬೇಗನೆ ಮಗುವನ್ನು ಬೆಡ್ ಮೇಲೆ ಮಲಗಿಸಿ ಬಾತ್ರೂಮ್, ಬಾಲ್ಕನಿ ಎಲ್ಲ ಕಡೆ ಚೆಕ್ ಮಾಡಿದೆ. ಅವಳು ಎಲ್ಲೂ ಕಾಣಲಿಲ್ಲ.
ರಾತ್ರಿ ಸಮಯ ಪೂಜಾ ಎಲ್ಲಿಗೆ ಹೋಗಿರಬಹುದು ಅಂತ ನಾನು ಚಿಂತೆಗೊಳಗಾದೆ. ಆಗ ನನ್ನ ನೋಟವು ಟೇಬಲ್ನ ಮೇಲೆ ಇದ್ದ ಒಂದು ಕಾಗದದ ಕಡೆ ಹೋಯಿತು. ನಾನು ಬೇಗನೆ ಹೋಗಿ ಆ ಕಾಗದವನ್ನು ತೆರೆದು ನೋಡಿದೆ. ಅದರಲ್ಲಿ ಬರೆದಿತ್ತು, ನನ್ನ ಪ್ರೀತಿಯ ಕವಿತಾ, ನಾನು ಇವತ್ತು ನನ್ನ ಜೀವನದ ಅತ್ಯಂತ ದೊಡ್ಡ ರಹಸ್ಯವನ್ನು ನಿನ್ನಲ್ಲಿ ಹೇಳುತ್ತಿದ್ದೇನೆ. ಆ ಮಗು ನನ್ನ ಅಕ್ರಮ ಸಂಬಂಧದಿಂದಾಗಿ ಹುಟ್ಟಿದ ಮಗುವಾಗಿದೆ. ನನ್ನ ಹೊಟ್ಟೆಯಲ್ಲಿ ಮಗು ಇದೆ ಅಂತ ನನ್ನ ಗಂಡನಿಗೆ ಗೊತ್ತೇ ಇಲ್ಲ. ಒಂದು ವೇಳೆ ಅವನಿಗೆ ಗೊತ್ತಾದರೆ ಅವನು ನನಗೆ ಆಗಲೇ ಡಿವೋರ್ಸ್ ಕೊಡ್ತಿದ್ದ ಹಾಗೂ ನನ್ನ ಸಂಸಾರವು ನಾಶವಾಗ್ತಿತ್ತು. ನೀನು ಮಗುವಿಗಾಗಿ ಹಂಬಲಿಸುತ್ತಿದ್ದೆ. ಹಾಗಾಗಿ ನಾನು ಇದನ್ನು ನಿನ್ನ ಮಡಿಲಿಗೆ ಹಾಕಿ ನಾನು ನಿನ್ನಿಂದ ತುಂಬ ದೂರ ಹೋಗುತ್ತಿದ್ದೇನೆ. ಈ ಮಗು ದೊಡ್ಡದಾದ ಮೇಲೆ ನಿನಗೆ ಇನ್ನೊಂದು ರಹಸ್ಯವೂ ಗೊತ್ತಾಗುತ್ತದೆ. ಆಗ ನಿನಗೆ ನನ್ನಲ್ಲಿ ಹೇಳಲು ತುಂಬ ದೂರುಗಳು ಇರಬಹುದು. ಅದಕ್ಕೋಸ್ಕರ ನಾನು ಈಗಲೇ ನಿನ್ನಲ್ಲಿ ಕ್ಷಮೆ ಕೇಳುತ್ತಿದ್ದೇನೆ. ನನ್ನನ್ನು ಕ್ಷಮಿಸು ಅಂತ ಬರೆದಿದ್ದಳು. ನಾನು ಆ ಕಾಗದವನ್ನು ಓದಿ ಕಲ್ಲಾಗಿ ಬಿಟ್ಟಿದ್ದೆ. ಪೂಜಾ ನೋಡಲು ತುಂಬ ಸಂಸ್ಕಾರವಂತ ಹುಡುಗಿ ಹಾಗೆ ಇದ್ದಳು. ಅವಳು ಹೇಗೆ ಇಂತಹ ತಪ್ಪುಗಳನ್ನು ಮಾಡಲು ಸಾಧ್ಯ? ಅದು ಅಲ್ಲದೆ ಅವಳು ತನಗೆ ಅಕ್ರಮವಾಗಿ ಹುಟ್ಟಿದ ಮಗುವನ್ನು ನನ್ನ ಮಡಿಲಿಗೆ ಹಾಕಿದ್ದಳು. ನನಗೆ ಮಗು ಬೇಕಿತ್ತು ಎಂಬುದು ನಿಜ, ಆದರೆ ಈ ರೀತಿಯಿಂದ ಹುಟ್ಟಿದ ಮಗು ಅಲ್ಲ. ನಾವು ಮಗುವನ್ನು ದತ್ತು ಪಡೆಯುವಂತ ಮುಕುಂದನಲ್ಲಿ ತುಂಬ ಸಲ ಹೇಳಿದ್ದೆ. ಆದರೆ ಮುಕುಂದ ನನ್ನ ಮಾತನ್ನು ಕೇಳಿರಲಿಲ್ಲ. ಆಗ ಅವನು ತುಂಬಾನೇ ಕೋಪಗೊಂಡು ನನ್ನಲ್ಲಿ ಹೇಳಿದ್ದ, ಇವತ್ತು ನೀನು ಈ ಮಾತನ್ನು ಹೇಳಿದ್ದೆ ಸರಿ, ಆದರೆ ಇನ್ನೊಂದು ಸಲ ನಿನ್ನ ಬಾಯಿಂದ ಈ ಮಾತು ಬಂದರೆ ನಾನು ಸುಮ್ಮನಿರುವುದಿಲ್ಲ. ನಾನು ಯಾವುದೇ ಮಗುವನ್ನು ದತ್ತು ಪಡೆಯಲು ಇಷ್ಟಪಡೋದಿಲ್ಲ. ಯಾಕಂದರೆ ಕೆಲವೊಮ್ಮೆ ಅದರ ಅಪ್ಪ ಯಾರು ಅಂತ ನಮಗೆ ಗೊತ್ತಿರುವುದಿಲ್ಲ ಎಂದು ಹೇಳಿದ್ದ. ಆವಾಗ ನಾನು ಮುಕುಂದನಿಗೆ ಅರ್ಥ ಮಾಡಿಸಿ ಹೇಳಿದ್ದೆ, ನಾವು ಯಾವುದಾದ್ರೂ ಸಂಬಂಧಿಕರ ಅಥವಾ ಗೊತ್ತಿರುವವರ ಮಗುವನ್ನು ದತ್ತು ಪಡೆಯುವ ಎಂದಿದ್ದೆ. ಆಗ ಮುಕುಂದ ಈ ಮಾತಿಗೆ ಒಪ್ಪಿದ್ದ. ಆದರೆ ಇವತ್ತು ಪೂಜಾ ತನ್ನ ಮಗಳನ್ನು ನನಗೆ ಕೊಟ್ಟಾಗ ಮುಕುಂದ ಬೇಡ ಎನ್ನಲಿಲ್ಲ. ಯಾಕಂದರೆ ಪೂಜಾ ಅವರಿಗೆ ಗೊತ್ತಿರುವಂಥ ಮಹಿಳೆಯಾಗಿದ್ದಳು. ಅವಳ ಕ್ಯಾರೆಕ್ಟರ್ ಬಗ್ಗೆ ಅವರಿಗೆ ಯಾವ ರೀತಿಯ ಅನುಮಾನಗಳು ಇರಲಿಲ್ಲ. ಮಗು ಈಗ ಮಲಗಿತ್ತು. ನಾನು ಭಾರವಾದ ಹೃದಯದೊಂದಿಗೆ ನನ್ನ ಮನೆಗೆ ಹಿಂತಿರುಗಿ ಬಂದಿದ್ದೆ. ಮುಕುಂದ ಸಹ ಗಾಢವಾದ ನಿದ್ದೆಯಲ್ಲಿದ್ದ. ನಾನು ಈ ಮಗುವನ್ನು ಮಲಗಿಸಿ ನಾನು ಸಹ ಅಲ್ಲೇ ಮಲಗಿದೆ. ಪೂಜಾಳ ವಿಷಯವನ್ನು ಮುಕುಂದನಲ್ಲಿ ಹೇಗೆ ಹೇಳಲಿ ಎಂಬ ಯೋಚನೆಯಲ್ಲೇ ನಾನು ಆ ರಾತ್ರಿಯನ್ನು ಕಳೆದಿದ್ದೆ. ಕೊನೆಯದಾಗಿ ನಾನು ಪೂಜಾಳ ವಾಸ್ತವತೆಯ ಬಗ್ಗೆ ಮುಕುಂದನಲ್ಲಿ ಹೇಳೋದಿಲ್ಲ ಅಂತ ನಿರ್ಧಾರ ಮಾಡಿದೆ. ಬೆಳಗಾಗುತ್ತಿದ್ದಂತೆ ಮಗು ಪುನಃ ಅಳಲು ಪ್ರಾರಂಭಿಸಿತು. ಮುಕುಂದ ಹೇಳಿದ, ಅದರ ಅಮ್ಮನನ್ನು ಕರೆಸು, ಅಲ್ಲದೆ ನೀನು ಅವಳಿಗೆ ತಿಂಡಿಯನ್ನು ಸಹ ಕೊಡು, ಎಲ್ಲಾದರೂ ಪೂಜಾಳ ಆರೋಗ್ಯ ಹಾಳಾಗಬಹುದು ಎಂದ. ಸರಿ, ನಾನು ಹೋಗಿ ಅವಳ ಯೋಗಕ್ಷೇಮವನ್ನು ವಿಚಾರಿಸಿ ಅವಳಿಗೆ ತಿಂಡಿ ಕೊಟ್ಟು ಬರುತ್ತೇನೆ ಅಂತ ಹೇಳುತ್ತಾ ನಾನು ಆ ಮಗುವನ್ನು ಮುಕುಂದನಿಗೆ ನೀಡಿ ಊಟದ ತಟ್ಟೆಯನ್ನು ಅಲಂಕರಿಸಿ ಪೂಜಾಳ ಮನೆಗೆ ಹೋದೆ. ಅದರ ಮಧ್ಯದಲ್ಲಿ ನಾನು ಒಂದು ನೆಪ ಮಾಡಿ ಪುನಃ ಮನೆಗೆ ಹಿಂತಿರುಗಿ ಬಂದು, ಮುಕುಂದ ಪೂಜಾ ಮನೆಯಲ್ಲಿಲ್ಲ, ಅಲ್ಲದೆ ಮನೆಗೆ ಬೀಗನೂ ಹಾಕಿರಲಿಲ್ಲ, ಅದರ ಜೊತೆಗೆ ಮನೆಯೊಳಗೆ ಯಾವ ಸಾಮಾನುಗಳು ಕೂಡ ಇಲ್ಲ ಎಂದೆ. ಮುಕುಂದ ತುಂಬ ಆಶ್ಚರ್ಯಗೊಂಡು ಹೇಳಿದ, ಅವಳು ಈ ರೀತಿ ಹೇಳದೆ ಕೇಳದೆ ಎಲ್ಲಿಗೆ ಹೋಗಿರಬಹುದು ಎಂದ. ನಾನು ನಿನ್ನೆ ರಾತ್ರಿ ಮಗುವನ್ನು ಅವಳ ಹತ್ತಿರ ಕರೆದುಕೊಂಡು ಹೋದಾಗ ಅವಳು ನನ್ನಲ್ಲಿ ಹೇಳುತ್ತಿದ್ಲು, ಒಂದು ವೇಳೆ ನಾನು ಇಲ್ಲೇ ಇದ್ರೆ ನೀನು ಜೀವನ ಪರ್ಯಂತ ನನಗೆ ಚಿರಋಣಿಯಾಗಿ ಇರುತ್ತಿ, ಹಾಗಾಗಿ ನಾನಿಲ್ಲಿಂದ ಹೋಗುತ್ತೇನೆ ಎಂದಿದ್ದಳು. ಅವಳು ನನ್ನ ಜೊತೆ ತಮಾಷೆ ಮಾಡುತ್ತಿದ್ದಾಳೆ ಅಂತ ನಾನಂದುಕೊಂಡೆ. ಅದಕ್ಕೋಸ್ಕರ ನಾನು ಏನೂ ಹೇಳದೆ ಅಲ್ಲಿಂದ ಹಿಂತಿರುಗಿ ಬಂದಿದ್ದೆ.
ಈಗ ಹೋಗಿ ನೋಡಿದ್ರೆ ಅವಳು ನಿಜವಾಗ್ಲೂ ಮನೆಯಲ್ಲಿ ಇಲ್ಲ ಎಂದೆ. ನನ್ನ ಮಾತನ್ನು ಕೇಳಿ ಮುಕುಂದ ತುಂಬ ಕಳವಳಗೊಂಡು, ನಾನು ಇವತ್ತಿನವರೆಗೂ ಪೂಜಾಳಂತ ಮಹಿಳೆಯನ್ನು ನೋಡಿರಲೇ ಇಲ್ಲ ಅಂತ ಹೇಳುತ್ತಿದ್ದ. ನಾನು ಮುಕುಂದನಿಗೆ ಈ ಮಗುವಿನ ನಿಜ ರೂಪದ ಬಗ್ಗೆ ಗೊತ್ತಾಗದೇ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಿದ್ದೆ. ದಿನಗಳು ಹೀಗೆ ಕಳೆಯುತ್ತಿದ್ದವು. ನಾವು ನಮ್ಮ ಮಗುವಿಗೆ ರಿಯಾ ಎಂಬ ಹೆಸರನ್ನು ಇಟ್ಟಿದ್ದೆವು. ನಾನು ಆ ಮಗುವಿನ ಎಲ್ಲ ಕೆಲಸಗಳಿಗಾಗಿ ಒಂದು ಕೆಲಸದಾಳುವನ್ನು ಇಟ್ಟಿದ್ದೆ. ಅವಳು ಅದರ ಕೆಲಸಗಳನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದಳು. ನಾನು ಅದರೊಟ್ಟಿಗೆ ಕೇವಲ ಆಟ ಆಡುತ್ತಿದ್ದೆ ಹಾಗೂ ಅದನ್ನು ಮಲಗಿಸುತ್ತಿದ್ದೆ ಅಷ್ಟೇ. ಆ ದಿನಗಳಲ್ಲಿ ನನ್ನ ಅತ್ತೆ ತನ್ನ ಎರಡನೇ ಮಗನ ಹತ್ತಿರ ಹೋಗಿದ್ದರು. ಹಾಗಾಗಿ ನನ್ನ ಪತಿ ಒಬ್ಬಳು ಕೆಲಸದಾಳುವನ್ನು ಇಟ್ಟುಕೊಳ್ಳಲು ಯಾವುದೇ ರೀತಿಯ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ. ಒಂದು ದಿನ ನಾನು ಸಹ ಗರ್ಭಿಣಿಯಾಗಿದ್ದೇನೆ ಎಂದು ನನಗೆ ಗೊತ್ತಾಯಿತು. 7 ವರ್ಷಗಳ ನಂತರ ನಾನು ಗರ್ಭಿಣಿಯಾಗಿರೋದ್ರಿಂದ ಅದು ನನ್ನ ಜೀವನದ ತುಂಬ ದೊಡ್ಡ ಸಂತೋಷವಾಗಿತ್ತು. ಮುಕುಂದನಿಗೆ ಈ ಸಂತೋಷದ ವಿಷಯ ಗೊತ್ತಾದ ಮೇಲಂತೂ ಅವನು ನನ್ನನ್ನು ತನ್ನ ಕೈಯ ತೆಕ್ಕೆಯಲ್ಲಿಯೇ ಯಾವಾಗಲೂ ಹಿಡಿದಿರುತ್ತಿದ್ದ. ಇದು ನನ್ನ ಮೊದಲ ಮಗುವಾಗಿರುವುದರಿಂದ ನನಗೆ ತುಂಬ ಸಮಸ್ಯೆಗಳು ಎದುರಾದವು. ಅದಕ್ಕೋಸ್ಕರ ಡಾಕ್ಟರ್ ನನಗೆ ಬೆಡ್ ರೆಸ್ಟ್ ಅನ್ನು ಹೇಳಿದ್ದರು. ಈಗ ನನ್ನ ರಿಯಾ ಸಂಪೂರ್ಣವಾಗಿ ಕೆಲಸದಾಳುವನ್ನೇ ಅವಲಂಬಿಸಬೇಕಾಗಿ ಬಂತು.
ಒಂದು ದಿನ ಕೆಲಸದಾಳು ನನ್ನ ಹತ್ತಿರ ಕುಳಿತುಕೊಂಡು ಹೇಳಿದಳು, ಅಕ್ಕ, ದೇವರ ದಯೆಯಿಂದ ನೀವು ಎರಡನೇ ಮಗುವಿಗೆ ಗರ್ಭಿಣಿಯಾದದ್ದು ಒಳ್ಳೆಯದೇ ಆಯಿತು. ಯಾಕಂದರೆ ನಿಮ್ಮ ಎರಡನೇ ಮಗುವು ರಿಯಾ ಥರ ಆಗದೇ ಇರಲಿ ಎಂದಳು. ನಾನು ಆಶ್ಚರ್ಯಗೊಳ್ಳುತ್ತಾ ಅವಳಲ್ಲಿ ಕೇಳಿದೆ, ನಿನ್ನ ಮಾತಿನ ಅರ್ಥವೇನು? ಏನಾಯಿತು ರಿಯಾಳಿಗೆ? ದೇವರ ದಯೆಯಿಂದ ಅವಳು ಚೆನ್ನಾಗೇ ಇದ್ದಾಳಲ್ಲ ಎಂದೆ. ಆಗ ನನ್ನ ಕೆಲಸದಾಳು ಒಮ್ಮೆಲೆ ಬಡಬಡಾಯಿಸುತ್ತಾ, ಹೌದು, ಹಾಗೆ ನನ್ನ ಯೋಚನೆಯೂ ಸಹ ಎಂದಳು. ನಾನು ರಿಯಾಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಹಾಗೆ ಮುಕುಂದ್ ಕೂಡ ಅವಳ ಮೇಲೆ ಪ್ರಾಣನೇ ಇಟ್ಟಿದ್ದರು. ಯಾಕಂದ್ರೆ ಅವಳು ನಮ್ಮ ಮೊದಲ ಸಂತಾನವಾಗಿದ್ದಳು. ಈ ಬಾರಿ ದೇವರು ನನ್ನ ಮೇಲೆ ಕರುಣೆ ತೋರಿಸಿದ್ದ. ಇದರಿಂದ ನಾನು ಪುನಃ ಒಮ್ಮೆ ಅಮ್ಮನಾಗುವ ಸೌಭಾಗ್ಯವನ್ನು ಪಡೆದಿದ್ದೆ. ಆದರೆ ರಿಯಾಳ ಮೇಲಿರುವ ನಮ್ಮ ಪ್ರೀತಿಯು ಯಾವತ್ತೂ ಕಡಿಮೆಯಾಗಿಲ್ಲ. ಮೆಲ್ಲ ಮೆಲ್ಲನೆ ಸಮಯ ಕಳೆದಂತೆ ದೇವರು ನನಗೆ ಒಬ್ಬ ಮಗನನ್ನು ನೀಡಿದ್ದ. ನನ್ನ ಪರಿವಾರವು ಈಗ ಒಂದು ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗುವಿನಿಂದ ಪೂರ್ತಿಯಾಗಿತ್ತು. ನಾನು ತುಂಬಾ ಸಂತೋಷದಿಂದ ಕೆಲವೇ ದಿನಗಳಲ್ಲಿ ನನ್ನ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನನ್ನ ಮೇಲೆಯೇ ತೆಗೆದುಕೊಂಡೆ. ಅದಕ್ಕೋಸ್ಕರ ನನಗೆ ಇನ್ನೊಬ್ಬಳು ಕೆಲಸದವಳ ಅಗತ್ಯವಿದೆ ಎಂದು ಮುಕುಂದನಲ್ಲಿ ಹೇಳಿದ್ದೆ. ಯಾಕಂದ್ರೆ ಮನೆಯಲ್ಲಿ ಎರಡೆರಡು ಮಕ್ಕಳಿದ್ದಾರೆ. ಇದರಿಂದಾಗಿ ಮನೆ ಕೆಲಸ ಮಾಡಲು ನನ್ನಿಂದ ಸಾಧ್ಯವಾಗುತ್ತಿರಲಿಲ್ಲ. ರಿಯಾಳನ್ನಂತೂ ಈಗಲೂ ಆ ಕೆಲಸದವಳೇ ಸಂಭಾಳಿಸಿಕೊಳ್ಳುತ್ತಿದ್ದಳು. ಅಲ್ಲದೆ ರಿಯಾಳಿಗೆ ಈಗ 2 ವರ್ಷ ವಯಸ್ಸಾಗಿತ್ತು. ಅವಳು ತುಂಬಾ ತುಂಟಾಟದ ಹುಡುಗಿ, ನಿಂತಲ್ಲಿ ನಿಲ್ಲುತ್ತಿರಲಿಲ್ಲ. ನಿಜವಾದ ತೊಂದರೆಯು ನನಗೆ ಈಗ ಆಗಲು ಪ್ರಾರಂಭವಾಗಿತ್ತು. ಅಂದ್ರೆ ಕೆಲಸದವಳ ಪತಿ ಸತ್ತಾಗ ಅವಳ ಮೇಲೆ ದುಃಖಗಳ ಪರ್ವತವೇ ಬಿದ್ದಿತ್ತು ಹಾಗೂ ಅವಳು ತನ್ನ ಕೆಲಸವನ್ನು ಬಿಟ್ಟು ಹೋಗಿದ್ದಳು. ಇದರಿಂದಾಗಿ ನನ್ನ ಜವಾಬ್ದಾರಿಯು ಹೆಚ್ಚಾಯಿತು. ತಲೆ ಇಟ್ಟು ಮಲಗಲು ಕೂಡ ಸಮಯವಿರಲಿಲ್ಲ. ಇಬ್ಬರು ಮಕ್ಕಳು, ಮನೆ ಕೆಲಸ ಇದೆಲ್ಲವನ್ನು ನಿಭಾಯಿಸುತ್ತಾ ಒಮ್ಮೊಮ್ಮೆ ಮುಕುಂದನೊಂದಿಗೆ ಗಲಾಟೆಯೂ ಮಾಡುತ್ತಿದ್ದೆ. ಯಾಕಂದ್ರೆ ಅವನು ಕೆಲಸದಾಳುವನ್ನು ಹುಡುಕಲು ತುಂಬಾ ಉದಾಸೀನ ಮಾಡುತ್ತಿದ್ದ. ನನ್ನ ಕೆಲಸದವಳು ಹೋಗಿ 2 ದಿವಸ ಆಗಿತ್ತು. ಇನ್ನು ರಿಯಾಳ ಕೆಲಸ ನಾನೇ ಮಾಡಬೇಕಾಗಿ ಬಂತು. ರಿಯಾ ನನ್ನ ಜೀವನದಲ್ಲಿ ಬಂದ ಮೇಲೆ ಇದು ಮೊದಲ ಸಲವಾಗಿತ್ತು ನಾನು ರಿಯಾಳನ್ನು ಸ್ನಾನ ಮಾಡಿಸಲು ಕರೆದುಕೊಂಡು ಹೋದದ್ದು.
ಆಗ ನನ್ನ ಮುಂದೆ ಒಂದು ದೊಡ್ಡ ವಾಸ್ತವವು ತೆರೆದು ಎದುರಿಗೆ ಬಂದಿತ್ತು.
ಓಕೆ.
ಪೂಜಾ ಯಾಕೆ ತನ್ನ ಮಗಳನ್ನು ಬಿಟ್ಟು ಓಡಿ ಹೋದಳು ಎಂದು ನನಗೆ ಈಗ ಅರ್ಥವಾಗಿತ್ತು. ಅಲ್ಲದೆ ಸಮಯದ ಜೊತೆ ಜೊತೆಗೆ ಇನ್ನೊಂದು ರಹಸ್ಯವು ನಿನ್ನ ಮುಂದೆ ಬರುವುದು. ಆ ದಿನ ನೀನು ನನ್ನನ್ನು ಕ್ಷಮಿಸು ಎಂದಿದ್ದಳು. ನಿಮಗೆ ಎರಡನೇ ಮಗು ಆದದ್ದು ಒಳ್ಳೆಯದೇ ಆಯಿತು ಎಂದು ಕೆಲಸದವಳು ಕೂಡ ನನಗೆ ಹೇಳಿದಳು. ಯಾಕಂದರೆ ರಿಯಾ ಒಬ್ಬಳು ಟ್ರಾನ್ಸ್ಜೆಂಡರ್ ಆಗಿದ್ದಳು. ಈ ಸತ್ಯವು ನನ್ನ ಮುಂದೆ ಬಯಲಾದಾಗ ನಾನು ಅಳುತ್ತಾ ಗೋಗರೆದೆ. ತುಂಬ ದಿನಗಳ ಕಾಲ ನನ್ನಿಂದ ತಿನ್ನಲು ಕುಡಿಯಲು ಆಗುತ್ತಿರಲಿಲ್ಲ. ಮುಕುಂದ ನಾನು ಅವನಲ್ಲಿ ಕೆಲಸದವಳ ವಿಷಯವಾಗಿ ಕೋಪಗೊಂಡಿದ್ದೇನೆ ಎಂದು ಭಾವಿಸಿ ಅವನು ಮೌನವಾಗಿದ್ದ. ಮುಕುಂದ ನನಗಾಗಿ ಕೆಲಸದವಳ ವ್ಯವಸ್ಥೆ ಮಾಡಿದ. ಆದರೆ ನಾನು ಕೆಲಸದವಳು ಬೇಡ ಎಂದೆ. ಯಾಕಂದರೆ ನನ್ನ ರಿಯಾಳ ನಿಜವೂ ಯಾರಿಗೂ ಗೊತ್ತಾಗಬಾರ್ದು ಎಂದು ನಾನು ಬಯಸಿದೆ. ನಾನು ರಿಯಾಳನ್ನು ತುಂಬ ಪ್ರೀತಿಸುತ್ತಿದ್ದೆ. ಬಹುಶಃ ನಾನು ನನ್ನ ಮಗನಿಗಿಂತಲೂ ಹೆಚ್ಚಾಗಿ ರಿಯಾಳನ್ನು ಪ್ರೀತಿ ಮಾಡುತ್ತಿದ್ದೆ. ಯಾಕಂದರೆ ರಿಯಾ ನನ್ನೊಳಗಿನ ಮಮತೆಯನ್ನು ಮೊದಲು ಪೂರ್ತಿ ಮಾಡಿದವಳಾಗಿದ್ದಾಳೆ. ರಿಯಾಳ ಕಾರಣದಿಂದಾಗಿ ನನ್ನ ಸಂಸಾರವು ನಾಶ ಆಗೋದ್ರಿಂದ ರಕ್ಷೆ ಹೊಂದಿತ್ತು. ರಿಯಾ ನನ್ನ ಜೀವನದಲ್ಲಿ ಸಂತೋಷವನ್ನು ತಂದಿದ್ದಳು. ಮೆಲ್ಲ ಮೆಲ್ಲನೆ ನಾನು ದುಃಖಗಳ ಎದುರು ಮಂಡಿಯೂರಿ ಶರಣಾದೆ. ನಾನು ನನ್ನ ಇಬ್ಬರು ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದೆ. ಮಕ್ಕಳು ದೊಡ್ಡವರಾಗುತ್ತಿದ್ದರು. ರಿಯಾ ದೊಡ್ಡವಳಾಗುತ್ತಿದ್ದಂತೆ ತುಂಬ ಸುಂದರವಾಗಿ ಬೆಳೆದಳು. ನನ್ನ ಮಗ ನಿಖಿಲ್ ತನ್ನ ಸಹೋದರಿಯನ್ನು ತುಂಬ ದ್ವೇಷಿಸುತ್ತಿದ್ದ. ಅದೆಲ್ಲವನ್ನು ನೋಡಿ ನನಗೆ ತುಂಬ ದುಃಖವಾಗುತ್ತಿತ್ತು. ನಾನು ನಿಖಿಲ್ಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದೆ. ಆದರೆ ಅವಳು ತುಂಬಾನೇ ವಿಚಿತ್ರವಾಗಿ ವರ್ತಿಸುತ್ತಿದ್ದಾಳೆ ಎಂದ. ನಿಖಿಲ್ನ ಈ ಮಾತು ಕೇಳಿ ನಾನು ತುಂಬ ಅತ್ತಿದ್ದೆ. ನಾನು ನಿಖಿಲ್ಗೆ ಅರ್ಥ ಮಾಡಿಸಿ ಹೇಳಿದೆ, ನಿಖಿಲ್, ಅವಳಿಗೆ ಈಗ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳು ಆ ರೀತಿ ಇದ್ದಾಳೆ. ಮೆಲ್ಲ ಮೆಲ್ಲನೆ ಸರಿ ಹೋಗುತ್ತಾಳೆ. ಆದರೆ ನೀನು ಯಾವ ಕಾರಣಕ್ಕೂ ಅವಳಿಗೆ ತೊಂದರೆ ಕೊಡಬಾರ್ದು. ಅಲ್ಲದೆ ನೀನು ಅವಳನ್ನು ಜೀವನ ಪರ್ಯಂತ ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ ಅಂತ ನನಗೆ ಮಾತು ಕೊಡು ಎನ್ನುತ್ತಾ ನಾನು ಅವನ ಮುಂದೆ ಅತ್ತಿದ್ದೆ. ನಿಖಿಲ್ ನನ್ನನ್ನು ನೋಡಿ ತುಂಬ ಕಳವಳಗೊಂಡು ನನ್ನನ್ನು ಸಮಾಧಾನಪಡಿಸಿ ನನಗೆ ಮಾತು ಕೊಟ್ಟ. ನಾನು ರಿಯಾಳನ್ನು ಖಂಡಿತವಾಗ್ಲೂ ಜೋಪಾನವಾಗಿ ಸಂತೋಷವಾಗಿಡುತ್ತೇನೆ ಎಂದ. ನಿಖಿಲ್ನ ಕಡೆಯಿಂದ ನಾನು ಸಂತುಷ್ಟಳಾದೆ. ಆದರೆ ರಿಯಾಳನ್ನು ನೋಡಿ ನಾನು ತುಂಬ ಚಿಂತೆಗೊಳಗಾದೆ. ಯಾಕಂದರೆ ಅವಳು ದೊಡ್ಡವಳಾಗುತ್ತಿದ್ದಂತೆ ಅವಳೊಳಗೆ ದಂಗೆ ಏಳಲು ಆರಂಭವಾಗಿತ್ತು. ಅವಳು 10ನೇ ತರಗತಿ ಪಾಸಾದ ನಂತರ ಅವಳಿಗೆ ಅವಳ ಬಗ್ಗೆ ಎಲ್ಲವೂ ಗೊತ್ತಾಗಿತ್ತು. ಅವಳು ಅದನ್ನು ಅರ್ಥ ಮಾಡಿಕೊಂಡಿದ್ದಳು. ಹಾಗೆ ಒಂದು ದಿನ ಅಳುತ್ತಾ ನನ್ನ ಹತ್ತಿರ ಬಂದು ಹೇಳಿದಳು, ನೀವು ಈ ರೀತಿ ಯಾಕೆ ಮಾಡಿದ್ರಿ? ಯಾಕೆ ನೀವು ನನ್ನ ಗುರುತನ್ನು ಎಲ್ಲರಿಂದಲೂ ಮರೆಮಾಚಿದ್ರಿ? ಅದರ ಅವಶ್ಯಕತೆ ಏನಿತ್ತು? ನಾನು ಇದನ್ನು ಯಾರಿಂದಲೂ ಮರೆಮಾಚುವ ಅಗತ್ಯ ನನಗಿಲ್ಲ. ನನ್ನನ್ನು ದೇವರು ಹೇಗೆ ಸೃಷ್ಟಿಸಿದ್ದಾನೆಯೋ ಅದರಂತೆ ನಾನು ಬದುಕುತ್ತೇನೆ ಎಂದಳು. ರಿಯಾ ಈ ರೀತಿ ಅಳುವುದನ್ನು ನೋಡಿ ನನ್ನಿಂದ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಅವಳನ್ನು ನನ್ನ ಎದೆಗೆ ಅಪ್ಪಿಕೊಂಡೆ. ಒಂದು ದಿನ ಮುಕುಂದ ತುಂಬ ಕೋಪದಿಂದ ಮನೆಗೆ ಬಂದು ರಿಯಾಳ ಕೆನ್ನೆಗೆ ಪೆಟ್ಟಿನ ಮಳೆಯನ್ನೇ ಸುರಿಸಿದ್ದ. ನಾನು ಹೇಗಾದರೂ ಮಾಡಿ ರಿಯಾಳನ್ನು ಅವರ ಕೈಯಿಂದ ರಕ್ಷಿಸಿದ್ದೆ. ನಾನು ಮುಕುಂದನ ಹತ್ತಿರ ಯಾಕೆ ರಿಯಾಳಿಗೆ ಈ ರೀತಿ ಹೊಡೆಯುತ್ತಿದ್ದೀರಿ ಅಂತ ಕೇಳಿದೆ. ಆಗ ಮುಕುಂದ ಕೋಪದಲ್ಲಿ ನನ್ನ ಕಡೆ ಅವನ ಫೋನನ್ನು ಚಾಚಿದ.
ಮುಕುಂದನ ವಾಟ್ಸಪ್ನಲ್ಲಿ ಯಾರೋ ಒಂದು ವಿಡಿಯೋ ಹಾಕಿದ್ದರು. ಅದರಲ್ಲಿ ರಿಯಾ ಡ್ಯಾನ್ಸ್ ಮಾಡುತ್ತಿದ್ದಳು. ಹಾಗೂ ರಿಯಾ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟನ್ನು ಕೂಡ ಓಪನ್ ಮಾಡಿ ಅದರಲ್ಲಿ ಅವಳು ನಾನೊಬ್ಬಳು ಟ್ರಾನ್ಸ್ಜೆಂಡರ್ ಅಂತ ಬರೆದಿದ್ದಳು. ನಾನು ಫೋನನ್ನು ಕೈಯಲ್ಲಿ ಹಿಡಿದುಕೊಂಡು ನಡುಗುವ ಶರೀರದೊಂದಿಗೆ ಗೋಡೆಯ ಆಸರೆ ಪಡೆದು ನಿಂತಿದ್ದೆ. ಮುಕುಂದ ಪುನಃ ಒಮ್ಮೆ ರಿಯಾಳ ಕಡೆ ಕೋಪದಿಂದ ಹೋಗಿ ಕಿರುಚುತ್ತಾ, ಈ ಪದದ ಅರ್ಥವಾದರೂ ನಿನಗೆ ಗೊತ್ತಿದ್ಯಾ ಅಂತ ಕೇಳಿದ. ಅವಳು ಈ ರೀತಿ ತನ್ನ ಹುಡುಗಾಟದಲ್ಲಿ ಬರೆದಿದ್ದಾಳೆ ಅಂತ ಮುಕುಂದ ಅರ್ಥ ಮಾಡಿಕೊಂಡಿದ್ದರು. ಆಗ ನಾನು ಒಮ್ಮೆಲೆ ಮುಕುಂದನ ಮುಂದೆ ಹೋಗಿ ಅವನಲ್ಲಿ ಹೇಳಿದೆ, ಇದು ಸತ್ಯ ಮುಕುಂದ್, ನಮ್ಮ ಮಗಳು ರಿಯಾ ಒಬ್ಬಳು ಟ್ರಾನ್ಸ್ಜೆಂಡರ್ ಎಂದೆ. ಇದನ್ನು ಕೇಳಿದಾಗಲೇ ಮುಕುಂದನ ಮುಖದಲ್ಲಿ ಸತ್ತ ಭಾವವೂ ಇತ್ತು. ಅವನಿಗೆ ಬಹುಶಃ ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ. ಅವನು ತುಂಬಾ ಹೊತ್ತಿನವರೆಗೂ ಏನೂ ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮತ್ತೆ ಅವನು ಹೇಳುವ ಪರಿಸ್ಥಿತಿಗೆ ಬಂದಾಗ ಅವನ ಬಾಯಲ್ಲಿ ಕೇವಲ ಕವಿತಾ, ಇದೇನು ಹೇಳ್ತಿದ್ಯಾ, ಇದು ಸುಳ್ಳು ಅಂತ ಹೇಳು ಎಂದ. ಇಲ್ಲ ಮುಕುಂದ್, ಇದು ಸತ್ಯ. ನಾನು ಏನು ಹೇಳುತ್ತಿದ್ದೇನೆಯೋ ಅದು ನಮ್ಮ ಮುಂದೆ ಇರುವಂಥ ವಾಸ್ತವ ಎಂದೆ. ಆಗ ರಿಯಾ ಹೇಳಿದಳು, ಅಪ್ಪ, ನನ್ನನ್ನು ದೇವರು ಈ ರೀತಿ ಸೃಷ್ಟಿಸಿದ್ದಾನೆ. ಹಾಗಂತ ನನಗೆ ಈ ಮಾತಿನಲ್ಲಿ ಯಾವ ನಾಚಿಕೆಯೂ ಇಲ್ಲ. ಒಂದು ವೇಳೆ ನಿಮಗೆ ಈ ಮಾತಿನಿಂದ ನಾಚಿಕೆ ಆಗೋದಾದರೆ ನನ್ನನ್ನು ನನ್ನ ಹಾಗೆ ಇರುವ ಜನರ ಹತ್ತಿರ ಕಳುಹಿಸಿಬಿಡಿ. ನಾನು ನನ್ನ ಗುರುತನ್ನು ನಾನೇ ಮಾಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನಾನು ಮೌನವಾಗಿರುವುದಿಲ್ಲ. ಅಲ್ಲದೆ ನನಗೆ ನಿಮ್ಮ ಜೊತೆ ಇರಲು ಇಷ್ಟವಿಲ್ಲ ಎಂದು ಹೇಳಿದಾಗ ಮುಕುಂದ ಕೋಪದಲ್ಲಿ ದಡಬಡಾಯಿಸಿ ಎದ್ದು ಅವಳ ಕೈಯನ್ನು ಹಿಡಿದುಕೊಂಡು ಮನೆಯಿಂದ ಹೊರಗೆ ಹಾಕಿ ಹೇಳಿದ, ಸರಿ, ಹಾಗಾದ್ರೆ ನಿನಗೆ ಹೇಗೆ ಅನ್ನಿಸ್ತದೆಯೋ ಹಾಗೆ ಮಾಡು. ಇವತ್ತಿನಿಂದ ನೀನು ನಮ್ಮ ಪಾಲಿಗೆ ಸತ್ತ ಹಾಗೆ ಎಂದು ಹೇಳಿ ಮುಕುಂದ ಒಳಗಿನಿಂದ ಬಾಗಿಲನ್ನು ಹಾಕಿದ. ನಾನು ಅಳುತ್ತಾ ಕಿರುಚುತ್ತಾ ಇದ್ದೆ. ಆದರೆ ಮುಕುಂದ ನನ್ನ ಮಾತು ಕೇಳಲಿಲ್ಲ. ನಾನು ಬಾಗಿಲನ್ನು ತೆರೆದು ಮುಕುಂದನಲ್ಲಿ ಹೇಳಿದೆ, ನಾನು ಕೂಡ ರಿಯಾಳ ಜೊತೆ ಹೋಗುತ್ತೇನೆ ಎಂದು ಹೇಳಿ ಬಾಗಿಲ ಹೊರಗೆ ಕಾಲು ಇಡುವ ಹೊತ್ತಿಗೆ ಮುಕುಂದ ಹೇಳಿದ, ಒಂದು ವೇಳೆ ನೀನು ನನ್ನ ಮಾತನ್ನು ಮೀರಿ ಅವಳ ಜೊತೆ ಹೋದರೆ ನಾನು ನಿನಗೆ ಡಿವೋರ್ಸ್ ಕೊಡುತ್ತೇನೆ ಎಂದ. ಮುಕುಂದನ ಬಾಯಿಂದ ಈ ಒಂದು ಪದ ಬೀಳುತ್ತಲೇ ನಾನು ನನ್ನ ಕಾಲನ್ನು ಹಿಂದಕ್ಕೆ ಇಟ್ಟೆ ಹಾಗೂ ಓಡುತ್ತಲೇ ನಾನು ನನ್ನ ಕೋಣೆಯ ಬೆಡ್ ಮೇಲೆ ಬಿದ್ದು ಅಳುತ್ತಲೇ ಇದ್ದೆ. ಹಿಂದಿನಿಂದ ನಿಖಿಲ್ ಅಳುತ್ತಾ ನನ್ನ ಹತ್ತಿರ ಬಂದು ಹೇಳಿದ್ದ, ನಾನು ನನ್ನ ಸಹೋದರಿಯನ್ನು ಈ ರೀತಿ ಒಬ್ಬಂಟಿಯಾಗಿ ಬಿಡಲು ಸಾಧ್ಯ ಇಲ್ಲ ಅಮ್ಮ, ನಾನಾದರೂ ಅವಳ ಜೊತೆ ಹೋಗುತ್ತೇನೆ ಎಂದ. ಆದರೆ ಮುಕುಂದ ಅವನನ್ನು ಸಹ ಹೋಗಲು ಬಿಡಲಿಲ್ಲ. ಮೆಲ್ಲಮೆಲ್ಲನೆ ರಾತ್ರಿಯಾಗುತ್ತಲೇ ಬಂದಿತ್ತು. ಆದರೆ ನನ್ನ ಕಣ್ಣುಗಳಿಗೆ ನಿದ್ರೆ ಹತ್ತಲಿಲ್ಲ. ಮುಕುಂದ ತುಂಬ ಕಳವಳಗೊಂಡಿದ್ದ. ಏನೇ ಹೇಳಿದ್ರೂ ರಿಯಾಳನ್ನು ಅವನು ತನ್ನ ಸ್ವಂತ ಮಗಳಂತೆ ಹಾಗೂ ತನ್ನ ಮೊದಲ ಸಂತಾನದಂತೆ ಬೆಳೆಸಿದ್ದ. ಹೇಗಾದರೂ ರಾತ್ರಿ ಕಳೆದು ಬೆಳಗಾಗಿತ್ತು. ನಾನು ಒಲ್ಲದ ಮನಸ್ಸಿನಿಂದ ಮನೆ ಕೆಲಸವನ್ನು ಮಾಡುತ್ತಿದ್ದೆ. ಆಗ ಯಾರೋ ಬಾಗಿಲನ್ನು ತಟ್ಟಿದರು. ಯಾರಾಗಿರಬಹುದು ಎಂದು ನೋಡಿದಾಗ ಎದುರಿಗೆ ರಿಯಾ ನಿಂತಿದ್ದಳು. ನನ್ನನ್ನು ನೋಡಿ ಅವಳು ನನ್ನನ್ನು ತಬ್ಬಿಕೊಂಡು ಜೋರಾಗಿ ಅಳುತ್ತಾ ಹೇಳಿದಳು, ಅಮ್ಮ, ನನ್ನನ್ನು ಈ ಮನೆಯಿಂದ ದೂರ ಮಾಡಬೇಡಿ. ನಾನು ಈ ಮನೆಯಿಂದ ದೂರ ಹೋದರೆ ಖಂಡಿತವಾಗ್ಲೂ ಸಾಯುತ್ತೇನೆ. ನನಗೆ ನಿಮ್ಮನ್ನೆಲ್ಲ ಬಿಟ್ಟಿರಲು ಸಾಧ್ಯವಿಲ್ಲ ಎಂದಳು. ರಿಯಾಳನ್ನು ನೋಡಿ ನನಗೆ ಗಾಬರಿಯಾಯಿತು. ಅವಳು ತುಂಬ ಕೆಟ್ಟ ಹಾಗೂ ಭಯಾನಕ ಪರಿಸ್ಥಿತಿಯಲ್ಲಿದ್ದಳು. ನಾನು ಅವಳನ್ನು ಕೂಡಲೇ ಒಳಗೆ ಕರೆದುಕೊಂಡು ಹೋಗಿ ನೀರನ್ನು ಕುಡಿಸಿ, ಏನಾಯಿತು ರಿಯಾ, ಹುಷಾರಾಗಿದ್ದಿ ತಾನೆ ಎಂದು ಕೇಳಿದೆ. ರಿಯಾ ಅಳುತ್ತಾ ನನ್ನಲ್ಲಿ ಹೇಳಿದಳು, ಅಮ್ಮ, ನಾನು ನನ್ನಂತೆ ಇರುವ ಜನರೊಂದಿಗೆ ಇರುತ್ತೇನೆ ಅಂತ ಹೇಳಿ ಕೋಪದಲ್ಲಿ ಮನೆ ಬಿಟ್ಟು ಹೋದೆ. ಆದರೆ ನಾನು ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಕೆಲವೊಂದು ಹುಡುಗರು ನನ್ನನ್ನು ಹಿಡಿದುಕೊಂಡು ಕಾರಲ್ಲಿ ಹಾಕಿದ್ರು.
ಹಾಗೂ ಒಂದು ಡಾಬಾದ ಹತ್ತಿರ ಕರೆದುಕೊಂಡು ಹೋದರು. ಆ ಹುಡುಗರ ಉದ್ದೇಶವು ತುಂಬ ಕೆಟ್ಟದಾಗಿತ್ತು. ಅವರು ನನ್ನೊಂದಿಗೆ ಬಲವಂತ ಮಾಡಲು ಪ್ರಯತ್ನಿಸುತ್ತಿದ್ದಾಗ ಆ ಡಾಬಾಕ್ಕೆ ಕೆಲವು ಜನರ ಗುಂಪು ಬಂದಿತ್ತು. ಆ ಹುಡುಗರು ನನ್ನ ಜೊತೆ ಕೆಟ್ಟದಾಗಿ ವರ್ತಿಸುವುದನ್ನು ನೋಡಿ ಅವರೆಲ್ಲರೂ ನನ್ನನ್ನು ರಕ್ಷಿಸಿದ್ರು. ಆದರೆ ಆ ಗುಂಪು ಟ್ರಾನ್ಸ್ಜೆಂಡರ್ಸ್ಗಳದ್ದೇ ಆಗಿತ್ತೆಂದು ಮತ್ತೆ ನನಗೆ ಗೊತ್ತಾಯಿತು. ಅವರೆಲ್ಲರೂ ರಾತ್ರಿ ನನ್ನನ್ನು ಅವರ ಹತ್ತಿರ ಇರಿಸಿದ್ದರು ಹಾಗೂ ಬೆಳಗಾಗುತ್ತಲೇ ಮನೆಗೆ ಹೋಗು ಎಂದಿದ್ದರು. ನಾನು ಒಂದು ರಾತ್ರಿಯಲ್ಲೇ ಆ ಜನರ ನೋವನ್ನು ಅರ್ಥ ಮಾಡಿಕೊಂಡೆ. ಅವನು ಏನೇ ಮಾಡಿದ್ರೂ ಅದನ್ನು ಅವರು ತಮ್ಮ ಸ್ವಂತ ಇಚ್ಛೆಯಿಂದ ಮಾಡುವುದಿಲ್ಲ. ಯಾಕಂದರೆ ಅವರಿಗೂ ಕೆಲವೊಂದು ಅಸಹಾಯಕತೆಗಳು ಇರುತ್ತವೆ ಎಂಬುದು ಅರಿವಾಯಿತು. ಆಮೇಲೆ ನಾನು ಯೋಚಿಸಿದೆ, ನಾವು ಕೂಡ ಎಲ್ಲರಂತೆ ಮನುಷ್ಯರೇ ತಾನೆ. ನಮ್ಮ ಮೆದುಳು ಸಾಮಾನ್ಯ ಜನರಿಗಿಂತ ಸ್ವಲ್ಪ ಭಿನ್ನವಾಗಿದೆ ಅಷ್ಟೇ. ಆದರೆ ನಾವು ಕೂಡ ಏನಾದರೂ ಮಾಡಬಹುದು. ಅದಕ್ಕೋಸ್ಕರ ನಾನು ಚೆನ್ನಾಗಿ ಕಲಿಯುತ್ತೇನೆ, ನನ್ನ ಕೆರಿಯರನ್ನು ನಾನೇ ರೂಪಿಸುತ್ತೇನೆ ಹಾಗೂ ನನ್ನ ಗುರುತನ್ನು ನಾನೇ ಮಾಡಿಕೊಳ್ಳುತ್ತೇನೆ. ಆದರೆ ಅಮ್ಮ, ನೀವು ಹಾಗೂ ಅಪ್ಪ ನನ್ನನ್ನು ಕ್ಷಮಿಸಿ, ನನ್ನನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಂಡು ನಿಮ್ಮ ನೆರಳಲ್ಲಿಯೇ ನನ್ನನ್ನು ಸಾಕಿ ಎಂದಳು. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ಅಂತ ರಿಯಾಳ ಹಿಂದಿನಿಂದ ಮುಕುಂದನ ಸ್ವರವು ಕೇಳಿಸಿ ನಾವಿಬ್ಬರೂ ಬೆಚ್ಚಿ ಬಿದ್ದೆವು. ಮುಕುಂದ ಯಾವಾಗದಿಂದ ಅಲ್ಲಿ ನಿಂತಿದ್ದಾನೆ ಎಂದು ನಮಗೆ ಗೊತ್ತಾಗಲಿಲ್ಲ. ಅವನು ನಮ್ಮ ಮಾತುಗಳನ್ನು ಕೇಳಿಸಿಕೊಂಡಿದ್ದ. ರಿಯಾ ಮುಕುಂದನ ಎದೆಯನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಮುಕುಂದ ಅವಳನ್ನು ಸಮಾಧಾನ ಪಡಿಸುತ್ತಾ ಅವಳ ತಲೆಯನ್ನು ತನ್ನ ಕೈಯಿಂದ ಸವರುತ್ತಾ ಹೇಳಿದ, ರಾತ್ರಿ ಸ್ವಲ್ಪ ಹೆಚ್ಚಾಗಿಯೇ ಕೋಪಗೊಂಡೆ, ನನ್ನನ್ನು ಕ್ಷಮಿಸು. ನಿನ್ನ ಹತ್ರ ನಾನು ಆ ರೀತಿ ನಡೆದುಕೊಳ್ಬಾರ್ದಿತ್ತು. ನಾನು ನಿನ್ನೊಂದಿಗೆ ಪ್ರೀತಿಯಿಂದ ವರ್ತಿಸಿ ನಿನಗೆ ಅರ್ಥ ಮಾಡಿಸಬೇಕಾಗಿತ್ತು ಎಂದ. ಅವರಿಬ್ಬರ ಮಿಲನವನ್ನು ನೋಡಿ ನನ್ನ ಕಣ್ಣುಗಳು ತುಂಬಿ ಬಂದವು. ಅದರ ನಂತರ ರಿಯಾ ತನ್ನೆಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟನ್ನೇ ಡಿಲೀಟ್ ಮಾಡಿ ಓದಿನ ಕಡೆ ಗಮನವನ್ನು ನೀಡಿದಳು. ಹಾಗೂ ಅವಳು ತನ್ನ ಕನಸನ್ನು ಪೂರ್ತಿ ಮಾಡುವ ಕಡೆ ತನ್ನ ಹೆಜ್ಜೆಯನ್ನು ಇಟ್ಟಳು. ಹಾಗೆ ತಾನೊಬ್ಬಳು ಡಾಕ್ಟರ್ ಆಗಬೇಕೆಂಬ ಕನಸನ್ನು ಕಂಡಿದ್ದಳು. ಇದರ ನಡುವೆ ಅವಳು ಜನರ ವ್ಯಂಗ್ಯ ಮಾತುಗಳನ್ನೆಲ್ಲ ಕೇಳಬೇಕಾಗಿ ಬಂದಿತ್ತು. ಇದರಿಂದಾಗಿ ಅವಳು ತನ್ನ ಧೈರ್ಯವನ್ನು ಕಳೆದುಕೊಂಡಳು. ಆದರೆ ನನ್ನ ಹಾಗೂ ಮುಕುಂದನ ಪ್ರೋತ್ಸಾಹದಿಂದ ಅವಳು ಪುನಃ ಮುಂದೆ ಸಾಗಿದಳು. ಹಾಗೂ ಇವತ್ತು ನನ್ನ ರಿಯಾ ಒಬ್ಬಳು ದೊಡ್ಡ ಯಶಸ್ವಿ ಡಾಕ್ಟರ್ ಆಗಿದ್ದಾಳೆ. ದೇವರು ಅವಳ ಕೈಗಳಿಗೆ ಮಾಯಾ ಶಕ್ತಿಯನ್ನು ನೀಡಿದ್ದಾರೆ. ಹಾಗೆ ಅವಳು ರೋಗಿಗಳ ಮೇಲೆ ಕೈ ಇಟ್ಟರೆ ಸಾಕು, ಅವರು ನಗುತ್ತಾ ತಮ್ಮ ಮನೆಗೆ ತೆರಳುತ್ತಿದ್ದರು. ಇಬ್ಬರು ಅಕ್ಕ ತಮ್ಮ ಸೇರಿ ಒಂದು NGOವನ್ನು ತೆರೆದರು. ಅದರಲ್ಲಿ ಟ್ರಾನ್ಸ್ಜೆಂಡರ್ಗಳಾದಂತಹ ಮಕ್ಕಳ ಕಲಿಕೆ ಹಾಗೂ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡರು. ಯಾವೆಲ್ಲ ಜನರು ಮೊದಲು ರಿಯಾಳನ್ನು ನೋಡಿ ವಿಧ ವಿಧವಾದ ಮಾತುಗಳನ್ನು ಕತೆಗಳನ್ನು ಕಟ್ಟುತ್ತಿದ್ದರೋ ಅಂಥವರ ಬಾಯು ಈಗ ಮುಚ್ಚಿ ಹೋಗಿತ್ತು. ರಿಯಾಳ ಹೆಸರು ತುಂಬ ದೂರದವರೆಗೂ ಹರಡಿತ್ತು. ಈಗ ನಾನು ರಿಯಾಳನ್ನು ನೋಡಿದಾಗಲೆಲ್ಲ ನನ್ನ ತಲೆಯು ಹೆಮ್ಮೆಯಿಂದ ಎದ್ದು ನಿಲ್ಲುತ್ತದೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.